ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ನಿಮ್ಮ CN23 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.
ಎಲ್ಲ ರೈತ ಬಾಂಧವರಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಅವರು ಬಿಸಿಲನ್ನದೆ, ಚಳಿ ಅನ್ನದೆ, ಗುಡುಗು ಅನ್ನದೆ, ಸಿಡಿಲು ಅನ್ನದೆ ದುಡಿತಾರೆ. ನೀವಾದ್ರೆ ಬಾರ್ ಬೇಕು ನಿಮಗೆ, ಮತ್ತೆ ಸಿನಿಮಾ ಸಿನಿಮಾ ಟೆಂಟರ್ ಬೇಕು, ಮತ್ತೆ ನೀವೆಲ್ಲ ಮಜಾ ಮಾಡ್ತೀರ ಅವ್ರ ದುಡ್ಡಿಂದ. ಆದರೆ ಅವರು ದುಡಿಯೋದು ನಿಮ್ಮ ಅವರು ದುಡ್ಡು ದುಡಿದು ನಿಮಗೆ ಹಾಕ್ತಾರೆ. ಅದು ನಿಮಗೆಲ್ಲ ಗೊತ್ತಾಕತೈತಿ. ನೀವು ಹತ್ರ ಮಜಾ ಮಾಡೋರು, ಮೋಜು ಮಸ್ತಿ ಮಾಡೋರು, ನಿಮಗೇನು ತಿಳಿತೈತಿ ಅವ್ರ ಕಷ್ಟ? ಅವ್ರಿಗೆ ನೀವು 3500 ರೂಪಾಯಿ ಕೊಡ್ಲೇಬೇಕು. ಕೊಡ್ಲಿಲ್ಲ ಅಂದ್ರೆ ಅವ್ರ ರೈತನ ಕರ್ಮ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಜೈ ಅನ್ನದಾತ.